ಕಾಣಿಸ್ಕೊಂಡಿಲ್ಲ ಸೊ ಯಾವ ಸಿನಿಮಾ ಮಾಡ್ತಾ ಅಂತ ಅಣ್ಣ ಇವಾಗ ರೀಸೆಂಟ್ ಆಗಿ ಫೋಟೋ ಶೂಟ್ ಮುಗಿಸ್ಕೊಂಡ್ ಬಂದೆ ಆರ್ ಒನ್ ಅಂತ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಿದ್ವಿ ಅಪ್ಪನ್ ಬರ್ಡೇ ದಿನ ಇವಾಗ ಫೋಟೋ ಶೂಟ್ ಮುಗಿಸ್ಕೊಂಡ್ ಬಂದಿದ್ವಿ ಮೆಲ್ಲಿಗೆ ಮಾಡೋಣ ಅಂತ ಹೇಳ ಸುಮ್ಮನೆ ಹೋಗಿ ಅರ್ಜೆಂಟಾಗಿ ಏನೋ ಆಗೋದು ಬೇಡ ಅಂತ ಅಲ್ಲಿ ಆಕ್ಟ್ ಮಾಡಬೇಕು ಅಂತ ಅಂತ ಹೇಳಿದ್ರು ಬಟ್ ಮಾಡಿದ ಇಲ್ಲ ನಮ್ಮ ಪ್ರೊಡ್ಯೂಸರ್ ಅಣ್ಣ ಅವರು ಅಣ್ಣವರು ಅಣ್ಣ ಅವರು ಬಂದು ಅಪ್ರೋಚ್ ಮಾಡಿದಾಗ ನಾನು ಬೇರೆ ಕೆಲಸ ಇತ್ತು ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಅದು ಇತ್ತು ಇಮಿಡಿಯೇಟ್ ಆಗಿ ಡೇಟ್ಸ್ ಹಾಕ್ಕೊಂಡಿದ್ರು ಅದಕ್ಕೋಸ್ಕರ ಅಣ್ಣ ನೆಕ್ಸ್ಟ್ ಸಿನಿಮಾ ಖಂಡಿತ ಮಾಡೋಣ ಒಂದೇ ಸಿನಿಮಾಗೆ ನಿಂತ್ಕೊಳ್ಳಲ್ಲ ಅದಕ್ಕೆ ನೆಕ್ಸ್ಟ್ ಸಿನಿಮಾ ಖಂಡಿತ ಮಾಡೋಣ ಅಂತ ಓಕೆ ಅಂಡ್ ನೀವು ಮೊನ್ನೆ ಒಂದು ಪೋಸ್ಟ್ ಹಾಕಿದ್ರಿ ಸೊ ನಾನು ಈ ಸರಿ ಬಂದು ಆಚರಿಸ್ಕೊಳ್ಳಲ್ಲ ಸೊ ಬಿಕಾಸ್ ಆ ರೀಸನ್ ಇಂದ ಅಂತ ಸೊ ಹುಟ್ಟದೊಬ್ಬ ಆಗೋಯ್ತು ಅಣ್ಣ ಅದೇ ಇಪ್ಪತ್ತೊಂದನೇ ತಾರೀಕಿಗೆ ಮುಗ್ದೋಯ್ತು ಇವತ್ತು ಇಪ್ಪತ್ನಾಲ್ಕುಗ್ ಅಣ್ಣ ಏನು ಕಾರಣ ಎಲ್ರಿಗೂ ಅಣ್ಣ ಅದ್ರ ಬಗ್ಗೆ ನಾನು ವಿವರಿಸಿ ಹೇಳೋಕೆ ಇಷ್ಟ ಇಲ್ಲ ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಅವರು ನೋವು ಅಂದ್ಸಿದಾರೆ ಅಂತ ಹೇಳಿದ್ರೆ ನಾವು ಸಂಭ್ರಮಾಚರಿಸ್ಕೊಂಡು ಪಾರ್ಟಿ ಮಾಡಿಕೊಂಡು ಖುಷಿಯಾಗಿದ್ದು ಅದು ಚೆನ್ನಾಗಿರಲ್ಲ ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳನ್ನ ನಾನು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೆ ನನ್ನ ಮನ್ಸಿಗೆ ಅದನ್ನು ನಾನು ಮಾಡಿದ್ದೀನಿ ಅಣ್ಣ ಅಂಡ್ ಆ ವಿಷಯದ ಬಗ್ಗೆ ಕೇಳಲ್ಲ ನಿಮ್ಮ ಫಾದರ್ ಅವರು ಸೊ ಈಗ ನಡೀತಾ ಇರೋ ಒಂದು ಸನ್ನಿವೇಶ ಸೊ ದರ್ಶನ್ ಅವರ ಅಂತಾನೆ ಹೇಳೋಣ ಸೊ ಅವರು ಈಗ ಜೈಲಲ್ಲಿ ಇದ್ದಾರೆ ಸೊ ತುಂಬಾನೇ ಕ್ಲೋಸ್ ಆಗಿದ್ದು ಅವರು ಪ್ರವೀಣ್ ಪ್ರಕಾಶ್ ಅವರು ಸೊ ಪ್ರಾಣ ಸ್ನೇಹಿತರು ಅಂತಾನೆ ಹೇಳ್ಬೋದು ಸೊ ಅಪ್ಪ ಅಂತ ಬಂದ ಮೇಲೆ ಸೊ ನೀವು ಇವಾಗ ಸದ್ಯಕ್ಕೆ ಇಂಗ್ಲಸ್ಟ್ರಿ ಸಿನಿಮಾಗಳು ಮಾಡ್ತಾ ಇದ್ದೀರಾ ಸೊ ಒಂದು ಅಪ್ಪನ ಬಗ್ಗೆ ಹೇಳಿದ್ರೆ ಅವರ ಅವ್ನ ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ ಮುಂಚೆ ಮಿಕ್ಸ್ ಆಗೋಯೋಣ ನಿಮ್ಮ ಪ್ರಶ್ನೆ ಗೊತ್ತೇ ಆಗಿಲ್ಲ ಯಾವ್ದ್ರ ಬಗ್ಗೆ ಕೇಳಿದ್ರಿ ಅಂತ ಅಂದರೆ ಮುಂಚೆ ಡೈರೆಕ್ಟ್ ಆಗಿ ಬುಲೆಟ್ ಪ್ರಕಾಶ್ ಅವರು ಮುಂಚೆ ಹೊಡೆತನ ಹೆಂಗಿತ್ತು ನೀವು ಕಂಡಂಗೆ ಚಿಕ್ಕ ವಯಸ್ಸಿಂದ ಕಂಡಿದ್ದೀರಲ್ಲ ಹೇಗಿತ್ತು ಅಣ್ಣ ನಾನು ಎಲ್ಲ ಇಂಟರ್ವ್ಯೂಸ್ ಹೇಳ್ಕೊಂಡ್ ಬಂದಿದ್ದೀನಿ ಏನಂತಾರೆ ನನ್ನ ಗುರು ಅವರು ನನ್ನ ಮೊದಲನೇ ಮೊದಲನೇ ಬಾಸ್ ಅಂದರೆ ನಮ್ಮಪ್ಪ ಎರಡನೇ ಬಾಸ್ ಅಂದರೆ ನನಗೆ ಡಿ ಬಾಸ್ ಇವತ್ತಿಗೂ ಅದೇ ರೀತಿ ಇರುತ್ತೆ ಯಾವುದೇ ಜಗಳ ಆಗಿರ್ಬೋದು ಆಗಿರ್ಬೋದು ಅದನ್ನ ನೋಡಿ ನಾನು ಫ್ಯಾನ್ ಆದೋನಲ್ಲ ಅದಕ್ಕಿಂತ ಮುಂಚೆನೇ ಚಿಕ್ಕ ವಯಸ್ಸಿಂದ ನಾನು ನೋಡಿಕೊಂಡು ಅವ್ರು ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅನ್ಕೊಂಡು ಮಜಾಟಕ್ಕೆ ಸಲೂ ಬಾಸ್ ಅಂತ ಹೇಳಿದ್ದೆ ಸೂಪರ್ ಮಿನಿಟ್ ಬಾಸ್ ಅಂತ ಹೇಳಿದ್ದೆ ಎಲ್ಲ ಇಂಟರ್ವ್ಯೂಸಲ್ಲೂ ಬಾಸ್ ಆಗಿರ್ತಾರೆ ಮುಂದಕ್ಕೂ ಬಾಸ್ ಆಗಿರ್ತಾರೆ ಅಂಡ್ ಇವಾಗ ಸುದಕ್ಕೆ ಅವರ ಒಂದು ಬಳಗದಲ್ಲಿ ಕಾಣಿಸಿಕೊಂಡಿರುವಾಗಲೇ ಅವ್ರನ್ನ ಪ್ಲೀಸ್ ಅವರು ಜಾಸ್ತಿ ಕೊಡ್ತಾ ಇಲ್ಲ ಮಾತಾಡ್ತಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ ಹೇಳ್ತೀರಾ ಅದಕ್ಕೆ ಅಣ್ಣ ಇಲ್ಲಿ ಮೈಕ್ ಗಳು ಇಟ್ಕೊಂಡು ನಿಮ್ಗೆ ಪ್ರಶ್ನೆ ಕೇಳಕ್ಕೆ ಈಸಿ ಆಗಿರುತ್ತೆ ಇವಾಗ ಅವ್ರೊಡೆ ತನಿಖೆ ನಡೀತಾ ಇರುತ್ತೆ ನೀವ್ ಹೋಗಿ ತನಿಖೆಯಲ್ಲಿ ಇಪ್ಪತ್ತಾರು ಗಂಟೆ ಕ್ಯಾಮ್ರಾ ಇಟ್ಕೊಂಡು ಅವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕೋದ್ರೆ ಅವ್ರಿಗೆ ಪ್ರಾಬ್ಲಮ್ ಅನ್ಸುತ್ತಾ ಇಲ್ವಾ ಅಣ್ಣ ಹಲೋ ಅವರ ಏನು ನಡೀತಾ ಇರುತ್ತೆ ಇಲ್ಲಿ ನೀವುಗಳು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ನಾವು ನೋಡ್ತಾನೇ ಇದ್ದೀವಿ ಎಲ್ರಿಗೂ ಒಂದು ಅಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ ಇದಾದ್ಮೇಲೆ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ ನಾನು ಮಾತಾಡುವಿಲ್ಲ ಮಾತಾಡೋ ಸಂದಿವೇಶ ಇದೆ ಹಂಗನ್ಬಿಟ್ಟು ನಾವು ಓಡೋಗ್ಬಿಡೋಕ್ಕಾಗಲ್ಲ ಇದರಿಂದ ನಾನು ಇಂಡಸ್ಟ್ರಿಯವರೇ ಬಾಸು ಎಷ್ಟೋ ಸಾವಿರ ಜನಕ್ಕೆ ಹೀರೋಗಳಿಗೆ ಹೊಸ ಕಲಾವಿದ್ರುಗಳ್ಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ ಇವತ್ತು ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ ಯಾರೂ ಮಾಡಿದ್ರೂ ಅದೇನೂ ಮಾಡಿಲ್ಲ ಆಗಿದೆ ತಪ್ಪಾಗಿದೆ ತಪ್ಪಾಗಿಲ್ಲ ತಪ್ಪಾಗಿಲ್ಲಪ್ಪ ನಮ್ಮ ಬಾಸೇನೂ ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡು ನಾವು ತಪ್ಪು ತಪ್ಪಾಗೋಗಿದೆ ಯಾವುದೋ ಒಂದು ಕ್ಷಣ ಆಗಬೇಕಿತ್ತು ಆ ಗಳಿಗೆ ಕೆಟ್ಟದಾಗಿತ್ತು ಆಗೋಗಿದೆ ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು ಕೀಳಂಗೆ ಮಾತಾಡೋದು ಅವನು ಯೂನು ಟ್ರೋಲ್ ಮಾಡೋದು ಮತ್ತೊಂದು ಮಾಡೋದು ಯಾರು ಮಾ ಯಾರೂ ಮಾಡಬೇಡಿ ಅಂದರೆ ಕರ್ಮ ಅನ್ನೋದು ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ ನಾಳೆ ಬೆಳಗ್ಗೆ ಅದನ್ನು ಅನ್ಬೋಗ್ಸೋಕ್ಕೆ ನೀವೆಲ್ಲರೂ ರೆಡಿಯಾಗಿರಿ ನಾನು ಬಾಸ್ ಅಂತ ಪರವಾಗಿ ನಿಂತ್ಕೊಂಡ್ಬೋದಿರ್ತಾರಲ್ಲ ಅದು ಯಾರೇ ಆಗಿರ್ಬೋದು ಎಕ್ಸ್ವೈಸೆಡ್ ಆಗಿರ್ಬೋದು ನಾವೇ ತಪ್ಪು ಮಾಡಿರ್ಬೋದು ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು ತಪ್ಪು ತಪ್ಪೇ ಕಾನೂನು ವಿರುದ್ಧ ಕಾನೂನು ಪರ ಯಾರು ಯಾರೂ ದೊಡ್ಡವರಲ್ಲ ಆಯಿತಾ ತಲೆ ತಗ್ಸ್ಲೇಬೇಕು ತಪ್ಪಾಗಿದೆ ಅಂತ ಹೇಳಿದ್ರೆ ತಲೆ ತಗ್ಸೋಣ ಅದು ಬಿಟ್ಟು ಎಕ್ಸ್ ವೈ ಸೈಡ್ ಒಂದು ಆಚೆ ಇರುತ್ತಲ್ಲ ಅಣ್ಣ ಇವಾಗ ಏನದು ಈ ಈ ಒಂದು ಸನ್ನಿವೇಶಗಳು ಏನೇನಾಯಿತು ಅದನ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಟುಬಿಟ್ಟು ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕೋಟಿ ಅನ್ಸು ಜನ ಫ್ಯಾನ್ಸ್ಗಳಿದ್ದಾರೆ ಅವರು ಪ್ರೀತಿ ಅನ್ನಿಸ್ ಪ್ರ ಏನು ಪ್ರೀತಿಸುವಂಥ ಮನಸ್ಸುಗಳು ಸಾವಿರ ಕೋಟಿಗಳಿದೆ ಅದಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ ಟ್ಯಾಟೂಗಳು ಹಾಕ್ಸ್ಕೊಂಡಿದ್ದಾರೆ ಇದೇ ಮೇಲೆ ಅಚ್ಚೆಗಳು ಹಾಕ್ಸ್ಕೊಂಡಿದ್ದಾರೆ ಗಾಡಿ ಮೇಲೆ ಸ್ಟಿಕ್ಕರಿಂಗ್ ಮಾಡಿಸ್ಕೊಂಡಿರ್ತಾರೆ ಮತ್ತೊಂದು ಮಾಡ್ಸ್ಕೊಂಡಿರ್ತಾರೆ ಅವ್ರಿಗೆಲ್ಲ ಮನಸ್ ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ ಸಾವಿರಾರು ಪ್ರಾಣಿಗಳನ್ನ ಸಾಕಿದ್ದಾರೆ ಇವತ್ತಿಗೂ ಅವ್ರನ್ನೆಲ್ಲ ಕಾಪಾಡ್ತಿದೆ ಅಂತ ಹೇಳಿದ್ರೆ ಅದು ಒಂದೇ ರೀಸನ್ನು ದಯವಿಟ್ಟು ಯಾರು ಅಪಪ್ರಚಾರ ಮಾಡಬೇಡಿ ಪೊಲೀಸವ್ರಿಗೆ ಒಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ಅದು ಯಾರೇ ತಪ್ಪು ಮಾಡಿದ್ರು ಅವಾಗಲೇ ಹೇಳಿದಂಗೆ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು ಅದಕ್ಕೆ ಇವತ್ತು ಏನಂತಾರೆ ಒಂದು ಕೋರ್ಟಲ್ಲಿ ತೀರ್ಪಾಯಿತು ನಾಲ್ಕನೇ ತಾರೀಕು ಗಂಟೆ ಹೈಕೋರ್ಟಲ್ಲಿ ಹೈಕೋರ್ಟ್ಗೆ ಹೋಗೋದು ನಾಲ್ಕನೇ ತಾರೀಕು ಕೇಸು ಅಂತ ಹೇಳಿದರೆ ಥ್ಯಾಂಕ್ ಯು ಸೊ ಮಚ್ ಎಲ್ಲ ಪೊಲೀಸರಿಗೂ ಇದೇ ರೀತಿ ನೇಹಾ ಅವ್ರ ಕೇಸು ಆಯಿತು ಮತ್ತೊಬ್ಬರು ರೇಪ್ ಕೇಸ್ ಆಯಿತು ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ ರೇಪ್ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಎಲ್ಲದ್ರದ ಮೇಲೆ ಹಣ ಇದೇ ಥರ ಇರಬೇಕು ಏನೋ ಈ ಒಂದು ಏನಂತಾರೆ ಈ ನ್ಯಾಯ ಕೊಡಿಸೋದ್ರಲ್ಲಿ ಇದೇ ಥರ ಹತ್ತು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಟಿವಿಲಿ ಹಾಕೊಂಡು ಹೊಡೆದಾಗ ಅವ್ರಿಗೊಂದು ನ್ಯಾಯ ಸಿಗುತ್ತೆ ಯಾಕಂದರೆ ಅವ್ರ ಮನೆಗಳಲ್ಲೂ ಅನ್ಬೋಕ್ಸ್ ಇರ್ತಾರೆ ಇವತ್ತು ನೇರ ಅವ್ರು ಕೇಸೋರು ಸಾವಿರಾರು ಜನ ಅವ್ರು ಅವರು ಊರಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಎಲ್ಲ ಮಾಡಿದ್ರು ಅದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಮಾಟ್ರೇ ಕ್ಲೋಸ್ ಆಗೋಯಿತು ಯಾಕೆ ಅಲ್ಲಿ ಯಾರೂ ದೊಡ್ಡ ವ್ಯಕ್ತಿ ಅನ್ನೋದು ಇರಲಿಲ್ಲ ಅದಕ್ಕೋಸ್ಕರ ಇಲ್ಲಿ ದರ್ಶನ್ ಅವರು ಇಲ್ಲ ಡಿ ಬಾಸ್ ಅವರು ಇಲ್ಲ ಮತ್ತೊಂದು ನೀವೆಲ್ಲ ಏನು ಕರೀತಾ ಇರ್ತೀರಲ್ಲ ಇವಾಗ ಮಿಡಲ್ ಕೂತ್ಕೊಂಡು ಅವರು ಇವರು ಅಂತ ಅದಕ್ಕೋಸ್ಕರ ಅವ್ರು ಎಲ್ಲರಿಗೂ ಹೇಳ್ತೀನಿ ಪ್ಲೀಸ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ನೀವುಗಳೇ ಪ್ರಮೋಟ್ ಮಾಡಿದಿರ ನೀವುಗಳೇ ಬೆಳೆಸಿದಿರಾ ಡಿ ಬಾಸ್ ಚಾಲೆಂಜಿಂಗ್ಸ್ ತಾರು ಬಾಕ್ಸ್ ಆಫೀಸ್ ಸುಲ್ತಾನು ಮತ್ತೊಂದು ಥರ ಥರ ಹೆಸರುಗಳು ಕೊಟ್ಟಿದ್ದೀರಾ ಇವತ್ತು ಅದೇ ರೀತಿ ಬೇರೆ ಥರ ಪೋಟ್ರಾಗ ಹೋದ್ರೆ ನಿಜವಾಗ್ಲೂ ಮನಸ್ಸಿಗೆ ಬೇಜಾರಾಗುತ್ತೆ ದಯವಿಟ್ಟು ಯಾರು ಹೋಗಬೇಡಿ ಆಸ್ ಎ ಫ್ಯಾನ್ ಆಗಿ ದರ್ಶನ್ ಅವರ ಫ್ಯಾನ್ಗಳಿಗೆ ಏನಿದೆ ಏನಾದರೂ ಇಷ್ಟ ನೀವೇ ನೋಡ್ತಾ ಇದ್ದೀರ ಸ್ಟೇಷನ್ ಕರ್ಕೊಂಡು ಹೋಗಿದ್ದ ದಿನದಿಂದ ಹಿಡ್ದು ಜೇಲಿಗೆ ಕಳಿಸ್ಕೊಡೋ ದಿನ ಗಂಟ ಅವ್ರ ಅಭಿಮಾನಿಗಳು ಸ್ಟೇಷನ್ ಹತ್ರನೇ ಇದ್ರು ಮಳೆ ಬಂದರು ಬಿಸಿಲಿದ್ರು ಅಲ್ಲೇ ನಿಂತ್ಕೊಂಡು ಕೂಗಾಡಿ ಕಿರ್ಚಾಡಿ ಅವ್ರ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ರು ಕೆಲವೊಬ್ರು ಮಾತಾಡಿದ್ರು ಹುಚ್ಚು ಅಭಿಮಾನ ಮತ್ತೊಂದು ಹಂಗೆ ಹಿಂಗೆ ಅಂತಲ್ಲ ಅದು ಅಭಿಮಾನ ಎಲ್ರಿಗೂ ಫ್ಯಾನ್ಸ್ ಅನ್ನೋದಿರ್ತಾರೆ ಇವತ್ತು ಯಾರೋ ಒಂದು ಮೇಡ್ಯಾಗಿ ಕೂತ್ಕೊಂಡು ನೋಡ್ತಿದ್ದೆ ಎಲ್ರಿಗೂ ಫ್ಯಾನ್ಸ್ ಅನ್ನೋದಿದ್ದಾರೆ ಇವ್ರಿಗೆ ಇರೋದು ಫ್ಯಾನ್ಸ್ ಅಲ್ಲ ಕಲ್ಟ್ ಅಂತ ಹೇಳ್ತಾಯಿದ್ರು ಅದು ರಿಯಲ್ ಅದು ಆ ಕಲ್ಟೇ ಅಲ್ಲಿ ನಿಂತಿರೋದು ಇವತ್ತು ಎಲ್ರಿಗೂ ಎಲ್ಲ ಫ್ಯಾನ್ಸ್ಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೂ ಬೇಸರಾಗಿದ್ದರೆ ಸಾರಿ ಮತ್ತೆ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಒಂದು ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಕಡೆಯಿಂದ ತಪ್ಪಾಗೋಗಿದೆ ದೇವರು ನಿಮಗೆ ಇನ್ನೂ ಶಕ್ತಿ ಕೊಡಲಿ ಇದನ್ನು ತಡ್ಕೊಳ್ಳೋಕ್ಕೆ ಥ್ಯಾಂಕ್ ಯು ಸೊ ಮಚ್ ಸಲ್ಮೆಂಟ್ ಹೌದಾ ನನಗೆ ವಾರ್ ಬಗ್ಗೆ ಎಲ್ಲ ಅಣ್ಣ ನಾವು ವಾರ್ ನಾವೆಲ್ಲ ವಾರ್ ಹೋಗಲ್ಲ ಹೋಗೋಲ್ಲಣ್ಣ ಯಾರೂ ಅದು ಅವ್ರವ್ರು ಅಂದ್ಕೊಂಡು ಅವ್ರವ್ರ ಕಮೆಂಟ್ ಹಾಕ್ಕೊಂಡಾಗ ಅದು ವಾರ್ ಆಗುತ್ತೆ ಅಷ್ಟೇ ದಯವಿಟ್ಟು ಈ ವಾರು ಅದು ಇದು ಯಾವುದು ಇಲ್ಲ ಇವಾಗ ಎಲ್ಲರೂ ಸಿನಿಮಾ ಇವಾಗ ಒಂದು ನಿಮಿಷ ಅಣ್ಣ ನಿಮ್ಮ ಪ್ರಶ್ನೆ ಉತ್ತರ ಕೊಟ್ಬಿಡ್ತೀನಿ ಇವಾಗ ಎಲ್ಲರೂ ಸಿನಿಮಾ ರಿಲೀಸ್ ಆದಾಗ ಇವಾಗ ಸುದೀಪ್ ಅಣ್ಣನ್ ಸಿನಿಮಾ ರಿಲೀಸ್ ಆಯಿತು ಬಾಸ್ ಫ್ಯಾನ್ಸ್ ಹೋಗಿ ನೋಡ್ತಾರೆ ಶಿವಣ್ಣನ ಫ್ಯಾನ್ಸು ಹೋಗಿ ಸಿನ್ಮಾ ನೋಡ್ಕೊಂಡು ಬರ್ತಾರೆ ಅಪ್ಪು ಸರ್ ಫ್ಯಾನ್ಸ್ ಹೋಗಿ ಸಿನಿಮಾ ಬರ್ತಾರೆ ಯಾಕೆ ಅಲ್ಲಿ ಅದು ಅವತ್ತು ಹೋಗಿ ನೀವು ಕೇಳಬೇಕಾಯ್ತಲ್ಲ ಸ್ಟಾರ್ ವಾರು ಅಂತ ಈ ಕಮೆಂಟ್ಸಲ್ಲಿ ಹಾಕ್ದಾಗ ಮಾತ್ರ ಅಣ್ಣ ಕಮೆಂಟ್ಸು ಒಬ್ಬ ಹಾಕೋನು ಹಿಡೀಬೋದು ಹತ್ತು ಜನ ಆಗ್ತದೆ ಹಿಡೀಬೋದು ಸಾವಿರ ಜನ ಆಗ್ತಾರಣ ಲಕ್ಷ ಆಗ್ತಾರೋಣ ಎಲ್ಲಿ ಹಿಡಿಯೋಕ್ಕಾಗುತ್ತೋಣ ಅಂಥವ್ರೆ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ ಕೆಟ್ಟ ಕಮೆಂಟ್ಸನ್ನು ಯಾವತ್ತೂ ಯಾರನ್ನೂ ಸ್ಟಾಪ್ ಮಾಡೋಕ್ಕಾಗಲ್ಲ ಅದು ಅವ್ರ ಡ್ಯೂಟಿ ಕಮೆಂಟ್ಸ್ ಹಾಕೊಂಡು ಹೊಡೆ ಅವ್ರ ಡ್ಯೂಟಿ ನೋಡಿ ಈ ವಿಡಿಯೋ ಬಿಡಿ ಅಂತೀನಿ ಈ ವಿಡಿಯೋ ಒಂದು ಹತ್ತು ಹತ್ತು ಕಮೆಂಟ್ ಆಗ್ತಾರೆ ಹೇಳಿ ಅದು ನಮ್ಗೆ ಚೆನ್ನಾಗಿ ಗೊತ್ತು ಹಂಗ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ನಮ್ಮವ್ರು ಯಾರೋ ಕಷ್ಟ ಅನುಭವಿಸ್ತಿದಾರೆ ಅಂದ ತಕ್ಷಣ ನಾವೆಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡು ಓ ಬಿಡಪ್ಪ ಹಿಂಗೆ ಆಗೋಯ್ತಲ್ಲ ಅಂತ ಹೇಳೋಕ್ಕೂ ಆಗಲ್ಲ ಆಗಿದೆ ತಪ್ಪಾಗಿದೆ ತಪ್ಪನ ತಿರುಗ ಅದನ್ನೇ ಪದೇ ಪದೇ ಬಂದು ಕಮೆಂಟ್ ಹಾಕೋದು ಕೆಟ್ಟದಾಗ ಟ್ರೋಲ್ ಮಾಡೋದು ಅದು ಯಾವುದೋ ಬೇರೆ ವಿಚಿತ್ರ ರೀತಿಯಲ್ಲಿ ತಿರುಗಿಸೋದು ದಯವಿಟ್ಟು ಯಾರು ಮಾಡಬೇಡಿ ಪ್ಲೀಸ್ ಥ್ಯಾಂಕ್ ತ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಎಲ್ಲರಿಗೂ ಒಳ್ಳೆಯದಾಗಿ ಏನಾದರೂ ತಪ್ಪು ಮಾತಾಡಿದರೆ ಶಂಸ್ಬೇಡಿ ಅಣ್ಣ ಥ್ಯಾಂಕ್ ಯು